ನಮಸ್ಕಾರ ಸ್ನೇಹಿತರೆ, ONE STEP TO SUCCESS ಚಾನಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಸೆಷನ್ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಯಾರೆಲ್ಲ ಸರ್ಕಾರಿ ನೌಕರಿಗಾಗಿ ಕಾಯ್ತಾ ಇದ್ದೀರಾ, ನಿಮಗೆಲ್ಲ ಒಂದು ವಿಶೇಷವಾದ ಒಂದು ಹುದ್ದೆಗಳ ಒಂದು ವಿದ್ಯಾರ್ಹತೆ ಆಗಿರಬಹುದು, ಅದರ ಜೊತೆಗೆ ಯಾವೆಲ್ಲ ಹುದ್ದೆಗಳು ಆರ್ಥಿಕ ಇಲಾಖೆಯಿಂದ ಅನುಮೋದಿತಗೊಂಡಿವೆ, ಯಾವ ದಿನಾಂಕದಂದು, ಎಷ್ಟು ಸಂಖ್ಯೆಯಲ್ಲಿ ಪೋಸ್ಟ್ಗಳಿದೆ, ವಿದ್ಯಾರ್ಹತೆ ಇದೆ ಮತ್ತು ಹುದ್ದೆಯ ಹೆಸರೇನು, ಇಷ್ಟನ್ನು ತಿಳಿತಾ ಹೋಗೋಣ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಇಂಪಾರ್ಟೆಂಟ್ ಆದಂಥ ವೀಡಿಯೋಸ್ಗಳನ್ನ ನನ್ನ ತರಗತಿಯಲ್ಲಿ ತೊಗೊಂಡು ಬರ್ತಾ ಇರ್ತೀನಿ. ಅದ್ರ ಜೊತೆಗೆ TET, GPSTR, HSTRಗೆ ಸಂಬಂಧಪಟ್ಟಂತೆ ಅನೇಕ ತರಗತಿಗಳನ್ನು ತೊಗೊಂಡು ಬರ್ತಾ ಇರ್ತೀನಿ. ಹಾಗಾಗಿ ಈ ಎಲ್ಲ ವಿಡಿಯೋಗಳ ಅನುಕೂಲತೆಯನ್ನು ಪಡೆಯೋಕ್ಕೆ ಏನು ಮಾಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಬೇಕು. ಸೊ ಸ್ನೇಹಿತರೆ, ಈಗಾಗಲೇ ಅನುದಾನಿತ ಏನು ಸಾರಿ ಅನುಮೋದಿತ ದಿನಾಂಕವನ್ನು ನಾನು ಹೇಳ್ತೀನಿ ನಿಮಗೆ. ಆಲ್ರೆಡಿ ಏನು ಈ ಆರ್ಥಿಕ ಇಲಾಖೆಯಿಂದ ಏನು ಮಾಡಿದ್ದಾರೆ ಅಂತಂದರೆ ಅನುಮೋದನೆಯನ್ನು ಪಡ್ಕೊಂಡಿದ್ದಾರೆ ಈ ಎಲ್ಲ ಒಂದು ಹುದ್ದೆಗಳನ್ನು ತುಂಬಿಕೊಳ್ಳಿಕ್ಕೆ. ಸೊ ಯಾವ ಒಂದು ಹುದ್ದೆ, ವಿದ್ಯಾರ್ಹತೆ ಏನು, ಎಷ್ಟು ಸಂಖ್ಯೆಯಲ್ಲಿದೆ ಮತ್ತು ಯಾವಾಗ ಅನುಮೋದನೆ ಆಯಿತು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇದಾಗಿ ನಾವು ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ಒಂದು ಹುದ್ದೆಯನ್ನು ನೋಡ್ತಾ ಇದ್ದೀವಿ ಇಲ್ಲಿ. ಸೊ ಈ ಹುದ್ದೆಯನ್ನು ನಾವು ಡಿ.ಎಡ್ ಮತ್ತು ಬಿ.ಎಡ್, ಅಂದರೆ ಪ್ರಾಥಮಿಕಕ್ಕೆ ಡಿ.ಎಡು, ಪ್ರೌಢಶಾಲೆ ಏನಿದ್ದಾರೆ ಇವರಿಗೆ ಬಿ.ಎಡ್, ಈ ವಿದ್ಯಾರ್ಹತೆಯನ್ನು ಹೊಂದಿರಬೇಕು. ಅದ್ರ ಜೊತೆಗೆ ಸುಮಾರು 16,000 ಪೋಸ್ಟ್ಗಳ ಒಂದು ಕರೀಲಿಕ್ಕೆ ಈಗಾಗಲೇ ಆರ್ಥಿಕ ಇಲಾಖೆ ಏನಾಗಿದೆ, ಇದು ಅನುಮೋದನೆಯನ್ನು ನೀಡಿದೆ. 2024 ನವೆಂಬರ್ ತಿಂಗಳು ಅನುಮೋದನೆ ನೀಡಲಾಗಿದೆ. ಇನ್ನೇನು ಒಳ ಮೀಸಲಾತಿ ಆದ ತಕ್ಷಣ ಈ ಎಲ್ಲ ಪೋಸ್ಟ್ಗಳನ್ನು ಸರ್ಕಾರದಿಂದ ಭರ್ತಿ ಮಾಡಿಕೊಳ್ಳಲಾಗುತ್ತೆ. ಹಾಗಾಗಿ ಯಾರೆಲ್ಲ ಡಿ.ಎಡ್, ಬಿ.ಎಡ್ ಮುಗಿಸಿದ್ದೀರಾ, ನೀವೆಲ್ಲನೂ ಏನು ಮಾಡಬೇಕು ಅಂದರೆ ಓದನ್ನು ಆರಂಭ ಮಾಡಬೇಕು ಅಂತ ಹೇಳ್ತಾ ಸೆಕೆಂಡ್ ಹುದ್ದೆನ ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ KREIS ಅಂದರೆ ವಸತಿ ಶಾಲೆಗಳೇನಿದೆ, ಇಲ್ಲಿ ಪದವಿಯೊಂದಿಗೆ ಬಿ.ಎಡ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಟಿ.ಎಡ್ ಕಂಪಲ್ಸರಿನೋ ಕಂಪಲ್ಸರಿ ಅಲ್ವೋ ಅನ್ನೋದ್ರ ಬಗ್ಗೆ ಏನು ಈ KREIS ಇದೆಯಲ್ವಾ, ಇವರ ಒಂದು ನೋಟಿಫಿಕೇಷನ್ ಆದಾಗ ನಿಮಗೆ ಮತ್ತೆ ವಿಡಿಯೋಗಳನ್ನು ತೊಗೊಂಡು ಬರ್ತಾ ಇರ್ತೀನಿ. ಸೊ ಇವರ ಒಂದು ಪೋಸ್ಟ್ಗಳಂದರೆ 875 ಪೋಸ್ಟ್ ಇದೆ. ಇದಕ್ಕೆ ಅಕ್ಟೋಬರ್ ಮಂತಲ್ಲಿ 2024ರಲ್ಲಿ ಆಲ್ರೆಡಿ ಅನುಮೋದನೆ ಸಿಕ್ಕಿದೆ. ಸೊ ಇದು ಕೂಡ ಶಿಕ್ಷಕರ ನೇಮಕಾತಿ ಆಗಿರೋದ್ರಿಂದ ಇದು ಒಂದು ನಿಮಗೆ ಪ್ಲಸ್ ಪಾಯಿಂಟ್ ಆಗಿರ್ಬೋದು ಸ್ನೇಹಿತರೆ. ಸೊ TET ಇದೆಯೋ ಇಲ್ವೋ ಅಥವಾ ಡಿ.ಎಡ್ ಇದ್ದವರಿಗೆ ಅವಕಾಶ ಇದೆಯೋ ಇಲ್ವೋ, ಇದೆಲ್ಲದರ ಕುರಿತು ನಾವು ನೋಟಿಫಿಕೇಷನ್ ಆದಾಗ ನೋಡ್ತಾ ಹೋಗೋಣ. ಯಾವುದೇ ಒಂದು ಗಾಳಿ ಮಾತಿಗೆ ಕಿವಿಗೊಡಬೇಡಿ. ಯಾಕಂದರೆ ಈ ಹಿಂದೆ ಯಾವ ಒಂದು ನಿಯಮಗಳಿದ್ವೋ ಅದೆಲ್ಲ ಬದಲಾವಣೆಯಾಗಿ ಬರಬಹುದು, ಅಪ್ಡೇಟ್ ಆಗಿ ಬರಬಹುದು, ಅಥವಾ ನಿಯಮಗಳು ಅವಳಿಗಳಲ್ಲಿ ಏನಾದರೆ ಬದಲಾವಣೆಗಳು ಕೂಡ ಆಗಬಹುದು. ಸೊ ಮೂರನೇ ಪಾಯಿಂಟಲ್ಲಿ ನಾವು ನೋಡ್ತಾ ಇದ್ವಿ, PU college ಉಪನ್ಯಾಸಕರು, MA, MSc, MCom, B.Ed.
ಈ ಒಂದು ವಿದ್ಯಾರ್ಹತೆ ಇರ್ತಕ್ಕಂಥವ್ರಿಗೆ 804 ಪೋಸ್ಟ್ಗಳು 2023 ಜೂನಲ್ಲೇ ಇವರಿಗೇನೆಂದರೆ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿದೆ. ಸೊ ಅದೇ ರೀತಿ ಪೊಲೀಸ್ ಪೇದೆ ಇದೆ. ಸೊ PC ನಾನು ನೋಡ್ತಾ ಇದ್ದೀವಿ. ಇದು PUC ಮೇಲೆ ಇರ್ತಕ್ಕಂತಹ ಪೋಸ್ಟು. 4000 ಪೋಸ್ಟ್ಗಳಿದೆ ಸ್ನೇಹಿತರೆ. ಅಕ್ಟೋಬರ್ 2024ರಂದು ಅನುಮೋದನೆಯನ್ನು ನೀಡಲಾಗಿದೆ. ಅದರ ಜೊತೆಗೆ police sub inspector PSI ಏನಿದೆ, ಇವು 600 ಪೋಸ್ಟ್ಗಳಿದೆ. 2024 ಏಪ್ರಿಲಲ್ಲಿ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿದೆ. ಅದರ ಜೊತೆಗೆ ಅಬಕಾರಿ ಉಪನಿರೀಕ್ಷಕರು ಅಂತಕ್ಕಂಥ ಪೋಸ್ಟ್ ಇದೆ. ಇದು ಪದವಿ ಮೇಲಿರ್ತಕ್ಕಂತಹ ಪೋಸ್ಟು. 268 ಪೋಸ್ಟ್ಗಳನ್ನು ನೋಡ್ತಾ ಇದ್ದೀವಿ. ಇದು ಕೂಡ ಅಕ್ಟೋಬರ್ 2024ರಲ್ಲಿ ಅನುಮೋದನೆ ಸಿಕ್ಕಿರ್ತಕ್ಕಂಥದ್ದು. ನೋಡಿ ಫ್ರೆಂಡ್ಸ್, ತುಂಬ ತುಂಬ ಏನಂದರೆ ಹುದ್ದೆಗಳಿದೆ. ದಯವಿಟ್ಟು ಯಾರೆಲ್ಲ ಓದ್ತಾ ಇದ್ದೀರಾ, ಕಂಟಿನ್ಯೂ ಮಾಡ್ತಾ ಹೋಗಿ. ಇದರಿಂದ ನಿಮಗೇನೆ ತುಂಬ ಅನುಕೂಲ ಇರೋದು. ಮತ್ತು ಮುಂದೆ ಯಾವ ರೀತಿ ನಿಯಮಗಳು ಬರುತ್ತೋ ಏನೋ ಗೊತ್ತಿಲ್ಲ, ಅಥವಾ ಮತ್ತೆ ಯಾವ ರೀತಿಯ ಒಂದು ಈ ಒಳ ಮೀಸಲಾತಿಯಿಂದ ಏನೆಲ್ಲ ಬದಲಾವಣೆಗಳಾಗುತ್ತೋ ಗೊತ್ತಿಲ್ಲ. ಹಾಗಾಗಿ ಯಾರೆಲ್ಲ ಓದ್ತಾ ಇದ್ದೀರಾ, ಕಂಟಿನ್ಯೂ ಆಗಿರಿ. ಯಾರು ಭರವಸೆಯನ್ನು ಕಳೆದುಕೊಳ್ಳಬೇಡಿ. ವೇಟ್ ಮಾಡಿ, ಒಳ ಮೀಸಲಾತಿ ಆಗುವವರೆಗೂ ಓದ್ತಾ ಇರಿ, ಸರಿನಾ? ಸೊ ನೆಕ್ಸ್ಟ್ ಫಿಫ್ತ್ ನೋಡ್ತಾ ಹೋಗೋಣ. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಇದೆ, PSI ಅಂತ ನಾವು ಹೇಳ್ತೀವಿ. ಇದನ್ನು ಪದವಿ ಮೇಲೆ ಕರೆಯಲಾಗ್ತಾ ಇದೆ. 600 ಪೋಸ್ಟ್ಗಳಿದೆ. ಇದು ಕೂಡ 2024 ಏಪ್ರಿಲಲ್ಲಿ ಅನುಮೋದನೆ ಆಲ್ರೆಡಿ ಸಿಕ್ಕಿರ್ತಕ್ಕಂಥದ್ದು. ಅನುಮೋದನೆ ಸಿಕ್ಕಿದ ಮೇಲೆ ಏನಿರಲ್ಲ ಫ್ರೆಂಡ್ಸ್, ಬರೀ ನೋಟಿಫಿಕೇಷನ್ ಇರುತ್ತೆ. ಹಾಗಾಗಿ ಅನುಮೋದನೆ ಸಿಕ್ಕಿರೋದೇ ವೆರಿ ಇಂಪಾರ್ಟೆಂಟ್ ಇಲ್ಲಿ. ಇನ್ನು ಆರನೇ ಹುದ್ದೆಯನ್ನು ನೋಡಿದಾಗ ಅಬಕಾರಿ ಉಪನಿರೀಕ್ಷಕರು ಅಂತ ಪದವಿ ಮೇಲಿದೆ. ಇದು ಕೂಡ 268 ಪೋಸ್ಟ್ಗಳಿದೆ. ಅಕ್ಟೋಬರ್ 2024ರಂದು ಇದಕ್ಕೆ ಅನುಮೋದನೆ ಸಿಕ್ಕಿದೆ. ಅದರ ಜೊತೆಗೆ ತಾಂತ್ರಿಕ ಕಾಲೇಜಿನ ಉಪನ್ಯಾಸಕರು, MTech ಮೇಲೆ ಇರ್ತಕ್ಕಂಥದ್ದು, 2000 ಪೋಸ್ಟ್ಗಳಿದೆ. ತುಂಬ ಪೋಸ್ಟ್ಗಳಿದೆ ಅಂತ ಹೇಳ್ಬೋದು. ಇದು ಕೂಡ 2024 ನವಂಬರಲ್ಲಿ ಅನುಮೋದನೆ ಸಿಕ್ಕಿರ್ತಕ್ಕಂಥದ್ದು. ಅದರ ಜೊತೆಗೆ ನೋಡಿ, SDA ಮತ್ತು FDA ಪೋಸ್ಟ್ಗಳು PUC plus degree ಮೇಲಿರುತ್ತೆ. FDA PUC ಮೇಲಿದ್ದರೆ, ಸಾರಿ, SDA PUC ಮೇಲಿದ್ದರೆ FDA degree ಮೇಲಿರುತ್ತೆ ಸ್ನೇಹಿತರೆ. ಇದಕ್ಕೆ 1000 ಪೋಸ್ಟ್ಗಳಿಗೆ ಆಲ್ರೆಡಿ ನಮ್ಮ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿದ್ದು 2024 ಏಪ್ರಿಲಲ್ಲಿ. ಅದ್ರ ಜೊತೆಗೆ ಅಗೇನ್ ಅಬಕಾರಿ ಪದ ಏನಿದೆ, ಇದು PUC ಮೇಲಿರ್ತಕ್ಕಂಥದ್ದು, 677 ಪೋಸ್ಟ್ಗಳಿದೆ. ಅಕ್ಟೋಬರ್ 2024ರಲ್ಲಿ ಇದಕ್ಕೂ ಕೂಡ ಅನುಮೋದನೆ ಸಿಕ್ಕಿರ್ತಕ್ಕಂಥದ್ದು. ಸೊ ನೋಡಿದ್ರಲ್ಲ, ಒಂಬತ್ತು ಪೋಸ್ಟ್ಗಳನ್ನು ನಾವಿಲ್ಲಿ ನೋಡಿದ್ದೀವಿ. ಇದೆಲ್ಲದಕ್ಕೂ ಕೂಡ ಏನಾಗಿದೆ ಅಂದರೆ ಆರ್ಥಿಕ ಇಲಾಖೆಯಿಂದ ಆಲ್ರೆಡಿ ಅನುಮೋದನೆ ಸಿಕ್ಕಿದ್ದು, ಒಳ ಮೀಸಲಾತಿ ವರದಿ ಬಂದ ತಕ್ಷಣ ಈ ಎಲ್ಲ ಪೋಸ್ಟ್ಗಳು ಕಾಲ್ಫಾರ್ಮ್ ಆಗುತ್ತೆ. ಕಾಲ್ಫಾರ್ಮ್ ಆದಮೇಲೆ ಯಾರಿಗೂ ಓದೋಕ್ಕಾಗಲ್ಲ ಸ್ನೇಹಿತರೆ. ಅದಕ್ಕಾಗಿ ಇವಾಗಿಂದನೇ ಓದೋಕ್ಕೆ ಸ್ಟಾರ್ಟ್ ಮಾಡಿ. ಸೊ ನೀವು ಪೋಸ್ಟ್ ಬಿಟ್ಟಾಗ ರಿವಿಷನ್ ಪಾರ್ಟ್ ಮಾತ್ರ ಇಟ್ಕೊಂಡಾಗ ಮಾತ್ರ ನಾವು ಸಕ್ಸಸ್ ಕಾಣ್ಬೋದು. ಈ ಒಂದು ಇತ್ತೀಚಿನ ಪ್ರಶ್ನೆ ಪತ್ರಿಕೆಗಳನ್ನು ನೀವು ನೋಡಿದಾಗ ಎಷ್ಟೋ ಒಂದು ಕಠಿಣ ಮಟ್ಟದ ಪ್ರಶ್ನೆ ಪತ್ರಿಕೆಗಳು ಬರ್ತಿದೆ ಅಂತ ಎಕ್ಸಾಮ್ ಈಗ ಆಲ್ರೆಡಿ ಬರೆದಿರೋರಿಗೆ ಗೊತ್ತಿರುತ್ತೆ. ಬರ್ತಾ ಬರ್ತಾ ಏನು ಪ್ರಶ್ನೆ ಪತ್ರಿಕೆ ಇದೆ, ಅದರ ಕಠಿಣತೆಯ ಮಟ್ಟ ಹೆಚ್ಚಾಗ್ತಾ ಇದೆ. ಹಾಗಾಗಿ ನೀವು ಇನ್ನೂ ಡೆಪ್ತಾಗಿ ಓದ್ತಾ ಹೋಗಬೇಕು. MCQs ಅಷ್ಟೊಂದು ಈಸಿಯಾಗಿ ಬರ್ತಾ ಇಲ್ಲ. ವಿವರಣಾತ್ಮಕ MCQsನ ಕೊಡ್ತಾ ಇದ್ದಾರೆ. ಎ ಸರಿನಾ, ಬಿ ಸರಿನಾ, ಎ ಬಿ ಸರಿನಾ, ಎ ಬಿ ಎರಡೂ ರಾಂಗ, ಅಥವಾ ಎಗೆ ಒಂದು ಸರಿಯಾದ ಉತ್ತರ ಬಿನಾ, ಈ ರೀತಿಯ ಪ್ರಶ್ನೆಗಳು ಬರೋದ್ರಿಂದ ನೀವೆಲ್ಲಾದರೂ ಏನಾದರೂ MCQs ಇರುತ್ತೆ, ಯಾವುದಾದ್ರೂ ಟಿಕ್ ಮಾಡಿದ್ರೆ ನಡೆಯುತ್ತೆ ಅನ್ನೋದಿರಲ್ಲ. ಸಂಪೂರ್ಣವಾದ ಜ್ಞಾನವನ್ನು ಪಡ್ಕೊಂಡವ್ರಿಗೆ ಮಾತ್ರ ಸರ್ಕಾರಿ ನೌಕರಿ ಅಂತ ಹೇಳ್ಬೋದು. ಬರ್ತಾ ಬರ್ತಾ ಕಠಿಣತೆ ಮಟ್ಟ ಏನಾಗ್ತಾ ಇದೆ, ಹೆಚ್ಚಾಗ್ತಾ ಇದೆ. ಸೊ ಇದು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ಈ ಇನ್ಫಾರ್ಮೇಷನ್ ನಿಮಗೆ ಲೈಕ್ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you, thank you so much watching this video.